ಉತ್ತರ ಇರೋದು ನೀವು ಬ್ರೀಫ್ ಅಲ್ಲ.
ನೀವು ರಾತ್ರಿ ಕದ್ದು ಕಾನೂನ್ನ ಎಲ್ಲೆ ಮೀರಿ ಒಳಗಡೆ ಕಳಿಸಿದಿರಿ ಅಧಿಕಾರಿಗಳು. ನೀವೆಲ್ಲ ಗುಲಾಮಗಿರಿ ಕೆಲಸ ಮಾಡಿದಿರಿ.
ಯಾವುದು ಕಾನೂನು ಉಲ್ಲಂಘನೆ ಆಗಿಲ್ಲ.
ಆಗಿದೆ. ಎಂಟು ಗಂಟೆ ಮೇಲೆ ಯಾಕೆ ಕಳಿಸ್ತ್ರಿ? ರಾತ್ರಿ ಎಂಟು ಗಂಟೆ ಮೇಲೆ ಯಾಕೆ ಕಳಿಸ್ತ್ರಿ ನೀವು? ಇದೆಯಾ ಅವಕಾಶ ಇದೆಯಾ
ಯಾರನ್ನ ಅಣ್ಣ? ಯಾರೋ ಒಬ್ಬರು forest ಇವರು
ನೋಡಿ, ಅವರಿಗೆ
ಸರ್?
ಹಾಂ, ಎಮ್ ಎಲ್ ಎ ಕಡೆ ಕಳ್ಸಿದ್ರಂತ ರಾತ್ರಿ.
ನನಗೆ ನಿಮ್ ಬೂಟ ನಿಮ್ ಬೂಟ ಮಂತ್ರಿ ಸ್ಥಾನಮಾನ ರ್ಯಾಂಕು ನನಗೆ ಬೇಕಾಗಿಲ್ಲ. As a Nagalakshmi Chaudhary is a one of the person of the Karnataka, we are accepted. ನಾವು ಒಪ್ಕೋತೀವಿ. ನಾವು ಕೇಳ್ತಾ ಇರೋದು ಅರಣ್ಯದೊಳಗಡೆ ರಾತ್ರಿ ಎಂಟು ಗಂಟೆಗೆ ಪ್ರವೇಶಕ್ಕೆ ನಿಮ್ಮ ಇಲಾಖೆಯಲ್ಲಿ ಅವಕಾಶ ಇದೆಯಾ? ಸರ್ಕಾರದವರು ಯಾರು ನಿಮ್ಗೆ ನೋಟಿಫಿಕೇಶನ್ ಹಾಕನಲ್ಲ, ಟಿ ಪಿ ಹಾಕರಲ್ಲ. ಆ ಟಿ ಪಿಲಿ ರಾತ್ರಿ ಎಂಟು ಗಂಟೆ ಮೇಲೆ ಬಂದ್ರೆ ಒಳಗಡೆ ಪ್ರವೇಶ ಮಾಡಿ ಅಂತ ಬರ್ಕೊಟ್ಟಿದಾರ? ಯಾರು ಬರ್ಕೊಟ್ರು ಅವ್ರ ಕೇಳ್ತೀವಿ, ಅವ್ರು ಕೇಳ್ತೀವಿ. ಎದಪಟ್ಟಿ ಇಟ್ಕೊಂಡ್ರಿ ನೀವ್ ಯಾಕ್ರಿ ಗುಲಾಮಗಿರಿ ಮಾಡ್ತೀರಿ? ಯಾರನ್ನ ರಾತ್ರಿ ಮಲಗಿಸ ಕರ್ಕೊಂಡೋಗಿ ಯಾರಿಗೂ ಅವಕಾಶ ಮಾಡ್ಲಿಕ್ಕೋಸ್ಕರವಾಗಿ ಯಾರನ್ನ ಮೋಜು ಮಸ್ತಿ ಮಾಡ್ಸಕ್ಕೆ ನೀವ್ಯಾಕೆ ಬಲಿ ಆಯ್ತೀರಿ ಅಧಿಕಾರಿಗಳು? ನಮಗೆ ಬೇಕಾಗಿರ್ತಕ್ಕಂಥದ್ದು ನಮಗ್ ಬೇಕಾಗಿರ್ತಕ್ಕಂಥದ್ದು ನೀವು ನಿಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಧಿಕಾರವನ್ನ ನೀವು ದುರ್ಬಳಕೆ ಮಾಡಿದಾರೋ ಅವ್ರು ದುರ್ಬಳಕೆ ಮಾಡಿದಾರೋ ಅದನ್ನ ಸ್ಪಷ್ಟವಾಗಿ ಉಲ್ಲೇಖ ಮಾಡಿ ಬರ್ಕೊಡಿ. ಇಂಥ ಅಧಿಕಾರಿಗಳು, ಇಂಥ ವ್ಯಕ್ತಿಗಳು, ಇಂಥ ಕ್ಯಾಬಿನೆಟ್ ದರ್ಜೆಯವರು ನಮ್ಮನ್ನ ನೆಲ್ಲಿ ಕತ್ರಿಗೆ ಹೋಗ್ಲಿಕ್ಕೆ ರಾತ್ರಿ ಅವಕಾಶ ಮಾಡಿ ಅಂತೇಳಿ ಬರ್ಕೊಟ್ಟಿದ್ದಾರೆ. ನಾನು ಅದನ್ನ ದೃಢೀಕರಿಸಿದ್ದೇನೆ. ಅದರಂತೆ ರಾತ್ರಿ ಎಂಟು ಗಂಟೆಗೆ ಒಳಗಡೆ ಬಿಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀನಿ ಅಂತೇಳಿ ಬರ್ಕೊಡಿ. ನಾವು ನಿಮ್ಗೆ ಕೇಳಿದ್ರೆ ಕೇಳಿ. ಆಮೇಲೆ ಅರಣ್ಯ ಸಚಿವರು ಮಾಡರಲ್ಲ ಆ ಆದೇಶ ಬಗ್ಗೆ ಮಾತಾಡೋಣ. ಬರ್ಕೊಂಡು ತಗೊಂಬನ್ನಿ ಫಸ್ಟ್ ಅದು.
ಉತ್ತರ ಇರೋದು ನೀವು ಬ್ರೀಫ್ ಅಲ್ಲ.
ನೀವು ರಾತ್ರಿ ಕದ್ದು ಕಾನೂನ್ನ ಎಲ್ಲೆ ಮೀರಿ ಒಳಗಡೆ ಕಳಿಸಿದಿರಿ ಅಧಿಕಾರಿಗಳು. ನೀವೆಲ್ಲ ಗುಲಾಮಗಿರಿ ಕೆಲಸ ಮಾಡಿದಿರಿ.
ಯಾವುದು ಕಾನೂನು ಉಲ್ಲಂಘನೆ ಆಗಿಲ್ಲ.
ಆಗಿದೆ. ಎಂಟು ಗಂಟೆ ಮೇಲೆ ಯಾಕೆ ಕಳಿಸ್ತ್ರಿ? ರಾತ್ರಿ ಎಂಟು ಗಂಟೆ ಮೇಲೆ ಯಾಕೆ ಕಳಿಸ್ತ್ರಿ ನೀವು? ಇದೆಯಾ ಅವಕಾಶ ಇದೆಯಾ
ಯಾರನ್ನ ಅಣ್ಣ? ಯಾರೋ ಒಬ್ಬರು forest ಇವರು
ನೋಡಿ, ಅವರಿಗೆ
ಸರ್?
ಹಾಂ, ಎಮ್ ಎಲ್ ಎ ಕಡೆ ಕಳ್ಸಿದ್ರಂತ ರಾತ್ರಿ.
ನನಗೆ ನಿಮ್ ಬೂಟ ನಿಮ್ ಬೂಟ ಮಂತ್ರಿ ಸ್ಥಾನಮಾನ ರ್ಯಾಂಕು ನನಗೆ ಬೇಕಾಗಿಲ್ಲ. As a Nagalakshmi Chaudhary is a one of the person of the Karnataka, we are accepted. ನಾವು ಒಪ್ಕೋತೀವಿ. ನಾವು ಕೇಳ್ತಾ ಇರೋದು ಅರಣ್ಯದೊಳಗಡೆ ರಾತ್ರಿ ಎಂಟು ಗಂಟೆಗೆ ಪ್ರವೇಶಕ್ಕೆ ನಿಮ್ಮ ಇಲಾಖೆಯಲ್ಲಿ ಅವಕಾಶ ಇದೆಯಾ? ಸರ್ಕಾರದವರು ಯಾರು ನಿಮ್ಗೆ ನೋಟಿಫಿಕೇಶನ್ ಹಾಕನಲ್ಲ, ಟಿ ಪಿ ಹಾಕರಲ್ಲ. ಆ ಟಿ ಪಿಲಿ ರಾತ್ರಿ ಎಂಟು ಗಂಟೆ ಮೇಲೆ ಬಂದ್ರೆ ಒಳಗಡೆ ಪ್ರವೇಶ ಮಾಡಿ ಅಂತ ಬರ್ಕೊಟ್ಟಿದಾರ? ಯಾರು ಬರ್ಕೊಟ್ರು ಅವ್ರ ಕೇಳ್ತೀವಿ, ಅವ್ರು ಕೇಳ್ತೀವಿ. ಎದಪಟ್ಟಿ ಇಟ್ಕೊಂಡ್ರಿ ನೀವ್ ಯಾಕ್ರಿ ಗುಲಾಮಗಿರಿ ಮಾಡ್ತೀರಿ? ಯಾರನ್ನ ರಾತ್ರಿ ಮಲಗಿಸ ಕರ್ಕೊಂಡೋಗಿ ಯಾರಿಗೂ ಅವಕಾಶ ಮಾಡ್ಲಿಕ್ಕೋಸ್ಕರವಾಗಿ ಯಾರನ್ನ ಮೋಜು ಮಸ್ತಿ ಮಾಡ್ಸಕ್ಕೆ ನೀವ್ಯಾಕೆ ಬಲಿ ಆಯ್ತೀರಿ ಅಧಿಕಾರಿಗಳು? ನಮಗೆ ಬೇಕಾಗಿರ್ತಕ್ಕಂಥದ್ದು ನಮಗ್ ಬೇಕಾಗಿರ್ತಕ್ಕಂಥದ್ದು ನೀವು ನಿಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅಧಿಕಾರವನ್ನ ನೀವು ದುರ್ಬಳಕೆ ಮಾಡಿದಾರೋ ಅವ್ರು ದುರ್ಬಳಕೆ ಮಾಡಿದಾರೋ ಅದನ್ನ ಸ್ಪಷ್ಟವಾಗಿ ಉಲ್ಲೇಖ ಮಾಡಿ ಬರ್ಕೊಡಿ. ಇಂಥ ಅಧಿಕಾರಿಗಳು, ಇಂಥ ವ್ಯಕ್ತಿಗಳು, ಇಂಥ ಕ್ಯಾಬಿನೆಟ್ ದರ್ಜೆಯವರು ನಮ್ಮನ್ನ ನೆಲ್ಲಿಕತ್ರಿಗೆ ಹೋಗ್ಲಿಕ್ಕೆ ರಾತ್ರಿ ಅವಕಾಶ ಮಾಡಿ ಅಂತೇಳಿ ಬರ್ಕೊಟ್ಟಿದ್ದಾರೆ. ನಾನು ಅದನ್ನ ದೃಢೀಕರಿಸಿದ್ದೇನೆ. ಅದರಂತೆ ರಾತ್ರಿ ಎಂಟು ಗಂಟೆಗೆ ಒಳಗಡೆ ಬಿಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ ಅಂತೇಳಿ ಬರ್ಕೊಡಿ. ನಾವು ನಿಮ್ಗೆ ಕೇಳಿದ್ರೆ ಕೇಳಿ. ಆಮೇಲೆ ಅರಣ್ಯ ಸಚಿವರು ಮಾಡರಲ್ಲ, ಆ ಆದೇಶ ಬಗ್ಗೆ ಮಾತಾಡ ಬರ್ಕೊಂಡು ತಗೊಂಬನ್ನಿ ಫಸ್ಟ್ ಅದು.